ತಣ್ಣೀರುಬಾವಿಯ Our Lady of Fatima Church ಅಮೃತ ಮಹೋತ್ಸವ ಸಂಭ್ರಮದಲ್ಲಿದೆ. mangalore ಇನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಮೃತ ಮಹೋತ್ಸವ ಆಚರಣಾ ಸಮಿತಿ ಉಪಾಧ್ಯಕ್ಷ ಡಾರ್ವಿನ್ ಕೊಯೆಲ್ಲೋ ಅವರು, ಸಾವಿರದ ಒಂಬೈನೂರ ಐವತ್ತರಲ್ಲಿ ರೋಮ್ ನಗರದಿಂದ ಅಂದಿನ ಪೋಪ್ ಮನುಷ್ಯ ಗಾತ್ರದ ಫಾತಿಮಾ ಮಾತೆಯ ಮೂರ್ತಿಯನ್ನ ಜಿಲ್ಲೆಗೆ ಹಡಗಿನ ಮೂಲಕ ಕಳುಹಿಸಿದ್ರು. ಬಿಷಪ್ಪರಾದ ವಿಕ್ಟರ್ ಆರ್ ಫೆರ್ನಾಂಡಿಸ್ ಅವರು ಸ್ವಾಗತಿಸಿದ್ರು. ಕೊನೆಗೆ ತಣ್ಣೀರುಬಾವಿ ಗ್ರಾಮಕ್ಕೆ ಸುಲ್ತಾನ ಬತ್ತೇರಿಯಿಂದ ದೋಣಿಯ ಮೂಲಕ ದಾಟಿ ಎತ್ತಿನ ಗಾಡಿಯಲ್ಲಿ ಚರ್ಚಿಗೆ ತರಲಾಗಿತ್ತು. ಫಾತಿಮಾ ಮಾತೆ ಅಂದಿನಿಂದ ತಣ್ಣೀರುಬಾವಿಯ ಭಕ್ತರನ್ನ ಹರಸುತ್ತಿದ್ದಾರೆ. ಆರೋಗ್ಯ ಮಾತೆಯಾಗಿಯೂ ಸಂಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ ಎಂದು ಹೇಳಿದ್ರು. ಇದೇ ಮೇ ಹದಿಮೂರರಂದು ಅಮೃತ ಮಹೋತ್ಸವ ಕಾರ್ಯಕ್ರಮಗಳು ಆಯೋಜನೆಯಾಗಿವೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ದೆಲ್ಮಾ ಡಿಸೋಜಾ, ಫಿಲೋಮಿನಾ ಕೊಯೆಲ್ಲೋ ಉಪಸ್ಥಿತರಿದ್ದರು.
ತಣ್ಣೀರ್ಬಾವಿ ಫಾತಿಮಾ ದೇವಾಲಯದ ಅಮೃತ ಮಹೋತ್ಸವವು ನಾಳೆ ಮೇ ಹದಿಮೂರರಂದು ನಡೆಯಲಿಕ್ಕಿದೆ. ಫಾತಿಮಾ ಮಾತೆಯ ದೇವಸ್ಥಾನ ಸಾರಿ ದೇವಾಲಯವು ಪ್ರಾರಂಭವಾಗಿ ಎಪ್ಪತ್ತೈದು ವರ್ಷ ಸಲ್ಲುತ್ತದೆ. ಫಾತಿಮಾ ಮಾತೆ ಯಾಕೆ ಅಂತ ಹೆಸರು ಕೊಟ್ಟಿದ್ದಾರೆ ಅಂದರೆ, ಫಾತಿಮಾ ಮಾತೆ ಪೋರ್ಚುಗಲ್ಲಿನ ಪೋರ್ಚುಗಲ್ಲಿನ ಫಾತಿಮಾ ನಗರದ ಕೋವಾದ ಹೀರಿಯಾ ಎಂಬ ಪುಟ್ಟ ಹಳ್ಳಿಯಲ್ಲಿ ಮೂರು ಕುರಿಗಾಯುವ ಮಕ್ಕಳಿಗೆ ಪ್ರತ್ಯಕ್ಷರಾಗಿದ್ದರು. ಆ ತದನಂತರ June, July, August, September, October ಈ ಆರು ತಿಂಗಳು ನಿರಂತರವಾಗಿ ಹದಿಮೂರರಂದೇ ಅವರು ಪ್ರತ್ಯಕ್ಷವಾಗಿ ಸಾವಿರಾರು ಜನರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದರು. ನೀವು ಪ್ರಾರ್ಥನೆಯನ್ನು ಮಾಡಿ, ಯಾಕೆಂದರೆ ಆವತ್ತು ಆ ಸಂದರ್ಭದಲ್ಲಿ ಇಡೀ ಜಗತ್ತಿನಲ್ಲಿ ಅಂತರ್ಯುದ್ಧ ನಡೆಯುತ್ತಿತ್ತು. ಅದರ ಒಳಿತಿಗೋಸ್ಕರ ನೀವು ಪ್ರಾರ್ಥನೆಯನ್ನು ಮಾಡಬೇಕು ಮತ್ತು ರಷ್ಯಾದ ಪರಿವರ್ತನೆಗೆ ಬೇರೆ ಒಂದು ಆದೇಶ ಕೊಟ್ಟು ಬರೀ ರಷ್ಯಾದ ಪರಿವರ್ತನೆಯನ್ನು ಆಗಬೇಕೆಂದು.